ಸನ್ಮಾನ್ಯ ಮುಖ್ಯ ಗುರುಗಳೇ, ಪೂಜ್ಯ ಗುರು ವೃಂದವರೇ, ನನ್ನ ಸಹಪಾಠಿಗಳೇ, ಇಂದು ಗಾಂಧೀಜಿಯವರ ಜಯಂತಿಯ ಕುರಿತು ನಾಲ್ಕು ಮಾತನ್ನು ಹೇಳಲು ಬಯಸಿರುವೆ. 1948 ಜನವರಿ 31ನೇ ದಿನಾಂಕ ನ್ಯೂಯಾರ್ಕಿನಲ್ಲಿರುವ ವಿಶ್ವಸಂಸ್ಥೆಯ 55 ಸದಸ್ಯ ರಾಷ್ಟ್ರಗಳ ಧ್ವಜಗಳು ಅರ್ಧಮಟ್ಟದಲ್ಲಿ ಹಾರಿದವು. ಕಾರಣ, ಅದು ಒಬ್ಬ ವ್ಯಕ್ತಿಯ ಅಂತ್ಯಸಂಸ್ಕಾರ. ಆ ವ್ಯಕ್ತಿ ಯಾವ ರಾಷ್ಟ್ರದ ಅಧ್ಯಕ್ಷನೂ ಆಗಿರಲಿಲ್ಲ, ಪ್ರಧಾನಿಯೂ ಆಗಿರಲಿಲ್ಲ. ಅಷ್ಟಕ್ಕಷ್ಟೆ. ಆತನಿಗೆ ತೀರ ಸಣ್ಣ ಅಧಿಕಾರದ ಸ್ಥಾನವೂ ಇರಲಿಲ್ಲ. ಆತ ಯಾವ ಸೈನಿಕನ ಅಧಿಪತಿಯೂ ಆಗಿರಲಿಲ್ಲ. ಯಾವ ಸಾಮ್ರಾಜ್ಯವನ್ನೂ ಸ್ಥಾಪಿಸಿರಲಿಲ್ಲ. ಆತನಿಗೆ ಒಂದು ಬ್ಯಾಂಕಿನಲ್ಲಿಯೂ ಲೆಕ್ಕ ಇರಲಿಲ್ಲ. ಒಂದು ಗುಡಿಸಲಿಲ್ಲ, ಒಂದು ಸೂಜಿಯಷ್ಟು ನೆಲವಿಲ್ಲ. ಒಂದಿಷ್ಟು ಬಟ್ಟೆ, ಒಂದು ಜೊತೆ ಚಪ್ಪಲಿ, ಕನ್ನಡಕ, ಹಳೆಯ ಗಡಿಯಾರ ಅಷ್ಟೇ ಆತನ ಆಸ್ತಿ. ನೋಡೋದಕ್ಕೆ ಅಂಥ ಮನೋಹರ ರೂಪವಿರಲಿಲ್ಲ. ಅರೆಬೆತ್ತಲೆ ಭೈರವಿ ಎಂದು ಕರೆಸಿಕೊಂಡ ಮುದುಕನೊಬ್ಬನ ಸಾವಿಗೆ 55 ರಾಷ್ಟ್ರಗಳು ದುಃಖವನ್ನು ಸೂಚಿಸಿದವು. ಆತ ಮಹಾತ್ಮ ಬಾಪೂಜಿ ಮೋಹನ್ದಾಸ್ ಕರಮ್ಚಂದ್ ಗಾಂಧಿ. ಮೋಹನ್ದಾಸ್ ಹುಟ್ಟಿದ್ದು 1869 ಅಕ್ಟೋಬರ್ 2ರಂದು. ಕಾಠೇವಾಡ್ ಸಂಸ್ಥಾನಗಳಲ್ಲಿ ಒಂದಾದ ಪೋರ್ಬಂದರ್ನಲ್ಲಿ. ಅವರ ತಂದೆ ರಾಜಕೋಟೆಯಲ್ಲಿ ಮಂತ್ರಿಯಾಗಿದ್ದರು. ಪುತಳಿಬಾಯಿಯವರ ಕಿರಿಯ ಮಗ ಮೋಹನ್ದಾಸ್ ತನ್ನ ತಾಯಿಯಿಂದ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಪಡೆದರು. ಚಿಕ್ಕಂದಿನಲ್ಲಿ ಗಾಂಧೀಜಿಯವರ ಮೇಲೆ ಗಾಢವಾದ ಪರಿಣಾಮ ಬೀರಿದ ಎರಡು ಕಥೆಗಳಲ್ಲಿ ಒಂದು ಶ್ರವಣ್ಕುಮಾರ್ ಪಿತೃಭಕ್ತಿ, ಇನ್ನೊಂದು ಸತ್ಯಕ್ಕಾಗಿ ತನ್ನ ಸಂಪತ್ತು, ಹೆಂಡತಿ, ಮಗ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಹರಿಶ್ಚಂದ್ರನ ಕಥೆ. ಮೋಹನದಾಸರಿಗೆ ಕಸ್ತೂರಿಬಾಯಿ ಇವರೊಡನೆ ವಿವಾಹವಾಯಿತು. 1877ರಲ್ಲಿ ಮೆಟ್ರಿಕ್ ಮುಗಿಸಿದ ಮೇಲೆ ಇಂಗ್ಲೆಂಡಿಗೆ ಹೋಗಿ 1890ರಲ್ಲಿ ಬ್ಯಾರಿಸ್ಟರ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಭಾರತಕ್ಕೆ ಮರಳಿ ವಕೀಲವೃತ್ತಿ ಆರಂಭಿಸಿದರು. 1892ರಲ್ಲಿ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗುವ ಪ್ರಸಂಗ ಬಂದಿತು. ಅಲ್ಲಿ ಭಾರತೀಯರನ್ನು ಇತರ ವರ್ಣೀಯರನ್ನು ಬಿಳಿಯರು ತುಂಬ ತಿರಸ್ಕಾರದಿಂದ ಕಾಣುತ್ತಿದ್ದರು. ಅದರ ವಿರುದ್ಧ ಗಾಂಧೀಜಿಯವರು ಹೋರಾಡಿ ಭಾರತೀಯರಿಗೂ ಇತರ ವರ್ಣೀಯ ನ್ಯಾಯ ದೊರಕುವಂತೆ ಮಾಡಿದರು. 1914ರಲ್ಲಿ ಭಾರತಕ್ಕೆ ಮರಳಿದರು. ಮುಂದೆ ರಾಜಕೀಯ ರಂಗವನ್ನು ಗಾಂಧೀಜಿ ಪ್ರವೇಶಿಸಿದರು. ಅವರ ಗುರಿ ಭಾರತ ಸ್ವಾತಂತ್ರ್ಯ ಪಡೆಯುವುದಾಗಿತ್ತು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಕಾಯಿದೆ ಭಂಗ, ಅಸಹಕಾರ, ಸತ್ಯಾಗ್ರಹ ಮೊದಲಾದ ಚಳವಳಿಯನ್ನು ದೇಶಾಂತ ನಡೆಸಿದರು. ದೇಶಕ್ಕೆ ದೇಶವೇ ಅವರನ್ನು ಹಿಂಬಾಲಿಸಿತು. 1922ರಲ್ಲಿ ಗಾಂಧೀಜಿಗೆ 6 ವರ್ಷಗಳ ಕಠಿಣ ಶಿಕ್ಷೆಯಾಯಿತು. ಉಪ್ಪಿನ ಸತ್ಯಾಗ್ರಹ, ಸ್ವದೇಶಿ ಚಳವಳಿ, ಭಾರತದಿಂದ ಹೊರಡಿ ಇತ್ಯಾದಿ ಚಳವಳಿಗಳನ್ನು ಮಾಡಿದರು. ಭಾರತ ಬಿಟ್ಟು ತೊಲಗಿ ಚಳವಳಿ ದೇಶದ ಮೂಲೆ ಮೂಲೆಗೂ ಹಬ್ಬಿತು. ಇನ್ನು ಭಾರತವನ್ನು ಆಳುವುದು ಅಸಾಧ್ಯವೆಂದು ಬ್ರಿಟಿಷ್ ಸರ್ಕಾರ ಮನಗಂಡು ಭಾರತೀಯ ನಾಯಕರೊಂದಿಗೆ ಮಾತುಕತೆ ಪ್ರಾರಂಭಿಸಿತು. ಗಾಂಧೀಜಿ ಪ್ರಾರಂಭಿಸಿದ ಸ್ವದೇಶಿ ಚಳವಳಿ, ಸತ್ಯಾಗ್ರಹದಿಂದ, ಸತತ ಹೋರಾಟದಿಂದ ಭಾರತ 1947 ಆಗಸ್ಟ್ 15 ಸ್ವಾತಂತ್ರ್ಯ ಪಡೆಯಿತು. ಅದಕ್ಕೆ ಆದರೂ ಸ್ವಾತಂತ್ರ್ಯೋದಯದ ದಿನ ದೆಹಲಿಯಲ್ಲಿರದೆ ಮಹಾತ್ಮರು ದೂರದ ಕತ್ತಲೆಯ ಹರಿಜನರ ವಸತಿಯಲ್ಲಿದ್ದರು. ಭಾರತ ಸ್ವಾತಂತ್ರ್ಯವಾಯಿತು. ಗಾಂಧೀಜಿ ಬಹಳ ದಿನ ಬದುಕಲಿಲ್ಲ. 1948ನೇ ಜನವರಿ 30 ದಿನ ಪ್ರಾರ್ಥನೆಗಾಗಿ ಗಾಂಧೀಜಿ ಸಂಜೆ ಹೊರಟರು. ಪ್ರಾರ್ಥನಾ ಸ್ಥಳಕ್ಕೆ ಸ್ವಲ್ಪ ದೂರದಲ್ಲಿದ್ದಂತೆ ಗೋಡ್ಸೆ ಎಂಬ ಸತ್ಯಾಗ್ರಹಿಯೊಬ್ಬನ ಗುಂಡು ಹರಿಯಿತು. ರಾಮ ರಾಮ ಎನ್ನುತ್ತಾ ಗಾಂಧೀಜಿ ಅಲ್ಲಿಯೇ ಕುಸಿದರು. ಅವರು ತಮಗಾಗಿ ಏನನ್ನೂ ಬಯಸಲಿಲ್ಲ. ತಾವು ಸ್ವಾತಂತ್ರ್ಯ ತಂದುಕೊಟ್ಟ ದೇಶದಲ್ಲಿ ಯಾವ ಅಧಿಕಾರ ಪದವಿಗಳನ್ನೂ ಅಪೇಕ್ಷಿಸಿರಲಿಲ್ಲ. ಸತ್ಯಕ್ಕಾಗಿ, ಅಹಿಂಸೆಗಾಗಿ, ಇತರರ ಸೇವೆಗಾಗಿ ಬದುಕಿದವರು. ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸುವುದಕ್ಕಾಗಿ ಜೀವಿಸಿದರು. ಎರಡು ಮಹಾಯುದ್ಧಗಳು, ಸಾಮ್ರಾಜ್ಯಶಾಹಿಗಳ ಸ್ವಾರ್ಥ ಇವುಗಳಿಂದ ಮನುಷ್ಯನ ಪಾಶವೈಕೃತ್ಯದಲ್ಲಿ ಮೆರೆಯುತ್ತಿದ್ದ ಸಮಯದಲ್ಲಿ, ಜಗತ್ತೇ ರಕ್ತ ಸ್ನಾನ ಮಾಡುತ್ತಿದ್ದಾಗ ಪ್ರೇಮ ತ್ಯಾಗಗಳ ಸಂದೇಶವನ್ನು ಕೊಟ್ಟ, ಆ ಸಂದೇಶದ ಜೀವಂತ ಮೂರ್ತಿಯಾಗಿ ಬಾಳಿದ ಗಾಂಧೀಜಿ 20ನೆಯ ಶತಮಾನದಲ್ಲಿ ಚರಿತ್ರೆಯನ್ನು ರೂಪಿಸಿದ ವ್ಯಕ್ತಿಗಳಲ್ಲಿ ಅತ್ಯಂತ ಹಿರಿಯರು. ಅವರು ತೋರಿದ ಮಾರ್ಗದಲ್ಲಿ ನಾವೆಲ್ಲರೂ ಮುನ್ನಡೆಯಬೇಕು. ಅದುವೇ ನಾವು ಅವರಿಗೆ ಸಲ್ಲಿಸುವ ಶ್ರೇಷ್ಠ ಶ್ರದ್ಧಾಂಜಲಿ ಆಗಬಲ್ಲದು ಎಂದು ಹೇಳಿ ನನ್ನ ಮಾತು ಮುಗಿಸುವೆ.